ಬಹಳ ಅಪಾಯದಲ್ಲಿದೆ ಅನ್ನುವಂಥದ್ದನ್ನ ಹಿಂದಿನ ಅಧಿವೇಶನದಲ್ಲೂ ನಾನು ಪ್ರಸ್ತಾಪವನ್ನು ಮಾಡಿದ್ದೇನೆ. ಈ ಒಂದು ಯೋಜನೆಯಿಂದ ಸುಮಾರು ಏಳು ಕಿಲೋಮೀಟರ್ನ ಸುರಂಗ ಮಾರ್ಗವನ್ನ ಮಾಡುವಂಥದ್ದು, ಏಳು ಕಿಲೋಮೀಟರ್ ಸುರಂಗ ಯಾವ ಪ್ರಮಾಣದಲ್ಲಿ ಮಾಡ್ತಾರೆ ಅನ್ನುವಂಥದ್ದು ಇನ್ನೂ ನಮಗೆ ಗೊತ್ತಿಲ್ಲ. ಏಳು ಕಿಲೋಮೀಟರ್ ಸುರಂಗ ಮಾಡ್ತಾರೆ ಮಾಡಿದ್ರೆ ಆ ಭೂಕುಸಿತ ಎಷ್ಟು ಮುಂದಿನ ದಿನಗಳಲ್ಲಿ ಆಗಬಹುದು? ಈಗಾಗಲೇ ಅಂಕೋಲಾದಲ್ಲಿ ಭೂಕುಸಿತ ಆಗಿ ಏಳರಿಂದ ಎಂಟು ಜನ ತೀರ್ಕೊಂಡಿದ್ದು ತಮಗ ಗಮನಕ್ಕೆ ಬಂದಿದೆ. ಇಂಥ ಏಳು ಕಿಲೋಮೀಟರ್ ಒಂದು ಸುರಂಗ ಮಾರ್ಗ ಮಾಡುವಂತ ಸಂದರ್ಭದಲ್ಲಿ ಮತ್ತು ಅದರಿಂದ ಆಗುವಂತ ಅನಾಹುತಗಳು ಮತ್ತು ಅದರ ಏನು ಮಣ್ಣು ಕಲ್ಲು ಎಲ್ಲಿ ಶೇಖರಣೆಯನ್ನ ಮಾಡ್ತಾರೆ ಇವರು, ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಈ ಒಂದು ಯೋಜನೆಯನ್ನ ದಯವಿಟ್ಟು ನಮ್ಮ ಜಿಲ್ಲೆಯಲ್ಲಿ ನಾನು ಹೇಳಿದ್ದೇನೆ, ಹಿಂದೂ ಹೇಳಿದ್ದೇನೆ, ಸಾಕಷ್ಟು ಯೋಜನೆಗಳು ಕೈಗಾ ಇರ್ಬೋದು, ಸೀಬರ್ಡ್ ಇರ್ಬೋದು, ಬೆಡ್ತಿ ಇರ್ಬೋದು, ಇಂತಹ ಅನೇಕ ಯೋಜನೆಗಳಿಗೆ ನಮ್ಮ ಜನ ತ್ಯಾಗ ಮಾಡಿದ್ದಾರೆ.
ಓಕೆ
ಆ ತ್ಯಾಗಕ್ಕೆ ನಮ್ ನಮ್ಮ ಜಿಲ್ಲೆಯ ಜನರಿಗೆ ಏನೂ ನಿಮ್ಮ ರಾಜ್ಯ ಸರ್ಕಾರದಿಂದ ಯಾವುದೇ ಲಾಭಗಳು ಇಲ್ಲ ಅನ್ನುವಂಥದ್ದನ್ನು.
ಓಕೆ
ಹೀಗಾಗಿ ಈ ಯೋಜನೆಯನ್ನ ದಯಮಾಡಿ ಪರಿಸರ ಉಳಿಬೇಕು, ಇಡೀ ನಮ್ಮ ರಾಜ್ಯದಲ್ಲಿ ಈ ಪರಿಸರಕ್ಕೆ ಮತ್ತು ಪಶ್ಚಿಮ ಘಟ್ಟಕ್ಕೆ ಇರುವಂತಹ ಒಂದು ಒಳ್ಳೆಯ ಪ್ರದೇಶ ಅಂತ ಹೇಳಿದ್ರೆ ಶರಾವತಿಯ ಇಕ್ಕಲಿನಲ್ಲಿ ಎರಡು ಕಡೆ ಇರುವಂತದ್ದು. ದಯವಿಟ್ಟು ಸಚಿವರಿಗೆ ತಮ್ಮ ಅವಧಿಯಲ್ಲಿ ಒಂದು ಒಳ್ಳೆ ಕೆಲಸ ಆಗ್ಬೇಕು ಅನ್ನುವಂಥದ್ದು ಮನ್ಸಿರ್ಬೋದು,
ಮಾನ್ಯ
ಓಕೆ
ಆದ್ರೆ ಜನರ ಬಗ್ಗೆ ನೀವು ದಯವಿಟ್ಟು ಮಾನ್ಯ ಸಚಿವರೇ ಜನರನ್ನ ವಿಶ್ವಾಸಕ್ಕೆ ತಗೊಂಡು ಯಾವುದೇ ಸಂದರ್ಭದಲ್ಲಿ ಈ ಯೋಜನೆಯನ್ನ ಕೈ ಬಿಡ್ಲೇಬೇಕು ಅನ್ನುವಂಥದ್ದನ್ನ ಎರಡನೇ ಬಾರಿಗೆ ಈ ಮನೆಯಲ್ಲಿ ನಾನು ತಮಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಮಾನ್ಯ
ದಯವಿಟ್ಟು ಈ ಯೋಜನೆಯನ್ನ ಕೈ ಬಿಡಿ.
ಓಕೆ ಬೇಲ ಆಯ್ತು,
ಎರಡು ರೂಪಾಯಿ ಅದು ಹತ್ತು ರೂಪಾಯಿ ಇಲ್ಲ, ನಿಮ್ ಪ್ರಶ್ನೆ ಕೇಳಿ
ಅಧ್ಯಕ್ಷರೇ, ನನ್ನ ಪ್ರಶ್ನೆ ಇಷ್ಟೇ, ಎರಡು ಸಾವಿರ ಮೆಗಾವೆಟ್ ವಿದ್ಯುತ್ ಅನ್ನ ಉತ್ಪಾದನೆ ಮಾಡಲಿಕ್ಕೆ ಆ ನೀರನ್ನ ಮೇಲೆ ಏನ್ ತಗೊಳ್ತಾರಲ್ಲ, ಆ ನೀರ್ ಮೇಲ್ ತಗೊಳ್ಳಿಕ್ಕೆ ಪಂಪ್ ಮಾಡ್ಲಿಕ್ಕೆ ಎಷ್ಟು ವಿದ್ಯುತ್ ಅನ್ನ ಬಳಸ್ತಾರೆ?
ಅದನ್ನು ಹೇಳ್ತಾರೆ ಸೋಲಾರ್ ಅಥವಾ ಬಂದು
ಕೇಳಿ ಕೇಳಿ ಒಂದು ನಿಮಿಷ.
ಎಷ್ಟು ವಿದ್ಯುತ್ ಬಳಸ್ತಾರೆ ಟೋಟಲ್ ಎಷ್ಟು? ಸೋಲಾರ್ ಇರ್ಲಿ ಯಾವ್ದಿರ್ಲಿ,
ಅಧ್ಯಕ್ಷರೇ ಅಧ್ಯಕ್ಷರೇ ಇವರು ಕೇಳೋ ಪ್ರಶ್ನೆನ ಈಗಾಗಲೇ ಟೆಕ್ನಿಕಲ್ ಕಮಿಟಿ ಎಲ್ಲರೂ ಮಾಡಿದ್ದಾರೆ. ಈಗ ಅವರು ಹೇಳೋ ಪ್ರಶ್ನೆ ಅಲ್ಲ, ನಾವು ವಿದ್ಯುತ್ ಇದು ಮಾಡಿದ್ರೆ ನಮಗೆ ಡೇ ಟೈಮಲ್ಲಿ ಎಕ್ಸಸ್ ಪವರ್ ಇದೆ, ಅದು ವೇಸ್ಟ್ ಆಗ್ತಾ ಇದೆ.
ಅದು ಎಷ್ಟು ಬೇಕಂತ ಕೇಳೋದು ಅಷ್ಟೇ. ಎಕ್ಸಸ್
ಅದು ಎಷ್ಟು ಬೇಕು ದುಡ್ಡು ಹೋಗ್ಬಿಟ್ರೆ ಅದಕ್ಕೆ ಮಾಡ
ಎರಡು ಸಾವಿರ ಮೆಗಾವೆಟ್ ಉತ್ಪಾದನೆ ಮಾಡಲಿಕ್ಕೆ ಎರಡು ಸಾವಿರದ ನಾಲ್ಕುನೂರು ಮೆಗಾವೆಟ್ ವಿದ್ಯುತ್ ಅನ್ನ ನೀರ್ ಮೇಲ್ ತಗೊಳ್ಳಿಕ್ಕೆ ಉಪಯೋಗ ಆಗ್ತದೆ.
ಬೇಡ, ಅದೆಲ್ಲ ತಪ್ಪು, ಅದೇ ತಪ್ಪು ಮಾಹಿತಿ, ಅದನ್ನ ತಿಳಿಸ್ಕೊಡ್ತೀನಿ.
ಅದೇ ಅವ್ರು ಕೇಳ್ತಾರೆ ಎಷ್ಟು ಬೇಕಂತ ಹೇಳಿ.
ಅಲ್ಲ ಈ ಅಧ್ಯಕ್ಷರೇ, ಇವ್ರೇನ್ ಇಂಜಿನಿಯರಾ?
ನೀವು ಯಾಕೆ ಮಾತಾಡ್ತೀರಿ
ಈಗ ಅಧ್ಯಕ್ಷರೇ
ಇವ್ರೇನ್ ಇಂಜಿನಿಯರ್ ಇವರು?
ಅವ್ರು ಏನೋ ಪಾಯಿಂಟ್
ಒಂದ್
ಅಲ್ಲ, ಅದ್ರ ಬಗ್ಗೆ
ಕೇಳಿದ್ದಾರೆ.
ನಿಮಿಷ ತಿಳಿಸ್ಕೊಡ್ತೀನಿ.
ಕೇಳ್ಬೇಕಲ್ಲ, ಇಂಜಿನಿಯರ್ ತರ ಮಾತಾಡೋದಾದ್ರೆ ಏನ್ ಅರ್ಥ ಇದೆಯಾ?
ಆಯ್ತು, ನೀವು ಯಾಕೆ ಮಾತಾಡ್ತೀರಿ?
ಏನೋ ಏನ್ ಮಾತಾಡ್ತೀರಿ?
ಅದೇ ಮೇ- ಎಷ್ಟು ಮೆಗಾವಾಟ್ ಎಷ್ಟು ಪವರ್ ಬೇಕಾದ ಎಷ್ಟು ಇದ್ರಲ್ಲಿ
ನಾನು ಇಂಜಿನಿಯರ್ ರೀ.
ಆಯ್ತು
ಕೇಳಿ,
ಹೇಳ್ತಾರೆ.
ಕೃಷ್ಣ
ನೀವು
ಅಧ್ಯಕ್ಷ, ನಾ
ಅದಕ್ಕೆ ಸಿ ಡಿ ಇದೆ,
ಮಾಹಿತಿ ಕೊಡ್ತಾರೆ ಈಗ ನಿಮ್ಗೆ
ಇಂಜಿನಿಯರ್ ಹೇಳಿ ಸರ್ ಅವರಿಗೆ.
ಅಧ್ಯಕ್ಷರೇ, ಆ ಪ್ರಶ್ನೆ ಕೇಳಿ, ನಾನು ತಿಳಿಸ್ಕೊಡ್ತೀನಿ.
ಮಾಹಿತಿ ಕೊಡ್ತಾರೆ. ಗೋಪಾಲ್
ನಾನು ಇಂಜಿನಿಯರ್ ರೇ ಅಣ್ಣ, ನಾನು ಇಂಜಿನಿಯರ್,
ದಿನೇಶ್ ಶೆಟ್ರೆ,
ದಿನಕರ್ ಶೆಟ್ರೆ, ನೀವು ಎಂಜಿನಿಯರು, ಕೇಳಿ ಕೇಳಿ.
ನೌಕರಿಗೆ ಹೋಗಿಲ್ಲ,
ದಿನಕರ್
ಇಂಜಿನಿಯರ್ ಆದ್ರೆ ಗೊತ್ತಿರ್ಬೇಕಲ್ಲ.
ನೌಕರಿಗೆ ಹೋಗಿಲ್ಲ, ಸುಮ್ಮನೆ ಕೂತ್ಕೊಳ್ಳೆ.
ದಿನಕರ್ ಶೆಟ್ರೆ
ದಿನಕರ್
ಹಾ,
ಅವ್ರು ಮಾಹಿತಿ ಕೊಡ್ತಾರೆ
ಶೆಟ್ರೆ,
ಸುಮ್ನೆ ಏನ್ ಬೇಕಾದ್ರೂ
ನಾಳೆ.
ನೀವು
ಮಾತಾಡೋದಲ್ಲ ಇಲ್ಲಿ.
ಮಾನ್ಯ ಅಧ್ಯಕ್ಷರೇ, ಸಚ್
ನೀವು ಆ ಪ್ರಶ್ನೆ ಕೇಳಿದ್ರೆ ಅದರಲ್ಲಿ ನೀವು ಆ ಪ್ರಶ್ನೆ ಕೇಳಲೇ ಇಲ್ಲ.
ನ- ನೀವು ಆ ಪ್ರಶ್ನೆಗೆ ನಾಳೆ ಉತ್ತರ ಕೊಡ್ತಾರೆ ಅಂತ ಹೇಳಿದ್ರು ಅವರು.
ನಾನೀಗ ತಿಳಿಸ್ಕೊಡ್ತೀನಿ ನಿಮಗೆ.
ಎಲ್ಲ ಕೇಳಲಿಲ್ಲ ಅಲ್ಲ, ಈಗ ಕೇಳ್ತಾ ಇದ್ದೇನೆ.
ನೀವು ಕೇಳಿದ ಪ್ರಶ್ನೆ ಬೇರೆ, ಕೇಳ್ತಾ ಇರೋದು ನೋಡಿ.
ಈಗ
ನಾನೇನೋ ದೊಡ್ಡ ಪಂಡಿತ ಅಲ್ಲ, ನೀವು ಕೇಳಿದ ಕೂಡಲೇ ಎಲ್ಲ ಅಂಕಿಅಂಶ ತಿಳಿಸ್ಕೊಡ್ತೀನಿ. ನಮ್ಮ ಆಫೀಸರ್ಗಳಿದ್ದಾರೆ, ತಿಳಿಸ್ಕೊಡ್ತೀನಿ.
ನಾಳೆ ಕಚೇರಿ ಕರೆದು ಮಾತಾಡಿ.
ಅಧ್ಯಕ್ಷ ಸಚಿವರೇ, ದಯವಿಟ್ಟು ನಮ್ಮ ಊರಲ್ಲಿ ನಮ್ಮ ಜಿಲ್ಲೆನ ಬಿಡಿ ಸ ಅಧ್ಯಕ್ಷ ಸಚಿವರೇ, ನಮ್ಮ ಜಿಲ್ಲೆನ ಬಿಡಿ,
ನೀವು ಎಂಜಿನಿಯರ್ ಇರ್ಬೋದು, ನಾನು ಎಂಜಿನಿಯರ್ ಅಲ್ಲ.
ಎಲ್ಲಾಗತ್ರಿ ಮಾರ್ರ ಇದು.
ನಮ್ಮ ಜಿಲ್ಲೆಗೆ ಬಿಡಿ,
ಸರ್, ಶರಾವತಿ
ಆಯ್ತು,
ನಾವು ಬದುಕ್ಲಿಕ್ಕೆ ಬಿಡಿ,
ಮುಳುಗಡೆ ಆಗ್ತಿರೋದು ನಮ್ ಜಿಲ್ಲೆ,
ನೀವು ಯಾಕೆ ಮಾತಾಡ್ತೀರಿ? ಆಸ್
ನಮ್ಮ ಜಿಲ್ಲೆಯ ಜನ
ನಿಮಗೆ
ಎಂ ಎಲ್ ಎ ಅವರು
ಬದುಕಲಿಕ್ಕೆ
ಏನ್ ಕಷ್ಟ ಅಂತ.
ಮಾತಾಡ್ತಾರೆ, ನೀವು ಸುಮ್ಮನೆ ಕೂತ್ಕೊಳ್ಳಿ.
ಬಿಡಿ ಅಧ್ಯಕ್ಷ, ನಮ್ಮ ಜಿಲ್ಲೆ ಜನರನ್ನ ಬದುಕ್ಲಿಕ್ಕೆ ಬಿಡಿ.
ಆಯ್ತು, ಹೇಳಿದ್ರಲ್ಲ, ಉತ್ತರ ಕೊಡ್ತಾರೆ.
ನೀವು
ಆಯ್ತು
ನೋಡಿ, ಸಾವಿರ ನೋಡಿ ದಿನಕರ್
ಯಾವ ಸಂದೇಶ ಕಳಿಸ್ತೀರಾ ಕಳಿಸಿ ನಮ್ಮ ಜಿಲ್ಲೆ ಜನರಿಗೆ.
ನೋಡಿ,
ಶೆಟ್ರೆ,
ಇಲ್ಲ ಇಲ್ಲ ಅಂತ ಹೇಳಿದ್ರೆ ನೀವು ಯೋಜನೆ ಮಾಡ್ಲೇಬೇಕು ಅಂತ ಹೇಳಿದ್ರೆ ಮಾನ್ಯ ಅಧ್ಯಕ್ಷರೇ, ಜನ ಸಾಯ್ಲಿಕ್ಕೆ ರೆಡಿ ಇದ್ದಾರೆ, ಅವ್ರ ಹೆಣದ ಮೇಲೆ ನೀವು ಮಾಡ್ಬೇಕಾಗೋದು.
ಅಧ್ಯಕ್ಷ
ಇದು ಕೊನೆ ನನ್ನ ಮಾತು.
ಆಯ್ತು.
ನೋಡಿ ಅಧ್ಯಕ್ಷರೇ.
ಎಸ್.
ಹಾಯ್, ಹಲೋ, ನಮಸ್ಕಾರ. ನೀವು ಹೊನ್ನಾವರ ತಾಲೂಕಿನ ಶರಾವತಿ ಹಿನ್ನೀರಿನಲ್ಲಿ ಬೋಟಿಂಗ್ ಮಾಡೋದಕ್ಕೆ ಇಷ್ಟಪಟ್ಟಲ್ಲಿ ಸರ್ವಶಕ್ತಿ ಬೋಟಿಂಗ್ಗೆ ಬನ್ನಿ. ನಮ್ಮಲ್ಲಿ ನಿಮಗಾಗಿ ಮೋಜು ಮತ್ತು ಮಸ್ತಿಗೆ ದರದಲ್ಲಿ ರಿಯಾಯಿತಿ ನೀಡಲಾಗುತ್ತೆ. ಹಣ ತುಂಬಾ ದುಬಾರಿ ಅನ್ಕೊಂಡ್ರೆ ಅದು ಸುಳ್ಳು. ನಿಮಗಾಗಿ ನಮ್ಮ ಪ್ಯಾಕೇಜ್ ಹೀಗಿದೆ. ಒಂದು ಬೋಟ್ನಲ್ಲಿ ಕೇವಲ ನಲವತ್ತೈದು ನಿಮಿಷಗಳ ರೈಡ್ಗೆ ಒಂದು ಸಾವಿರ ರೂಪಾಯಿ. ಕೇರಳ ಪಾಯಿಂಟ್ ವರೆಗೆ ವಿಹಾರ ಮಾಡಿಸ್ತೀವಿ. ಒಂದು ಗಂಟೆಯ ವಿಹಾರಕ್ಕೆ ಕೇವಲ ಸಾವಿರದ ಮುನ್ನೂರು ರೂಪಾಯಿ. ಕೇರಳ ಪಾಯಿಂಟ್, ಮ್ಯಾಂಗ್ರೋವ್ ಕಾಡು, ಐಲ್ಯಾಂಡ್ಗೆ ಕೊಂಡೊಯ್ತೀವಿ. ಒಂದೂವರೆ ಗಂಟೆಗಳ ಕಾಲ ವಿಹಾರ ಮಾಡಲು ಬಯಸಿದರೆ ಕೇವಲ ಎರಡು ಸಾವಿರ ರೂಪಾಯಿ. ಕೇರಳ ಪಾಯಿಂಟ್, ಮ್ಯಾಂಗ್ರೋವ್ ಕಾಡು, ತಾವರೆಕೆರೆ ಐಲ್ಯಾಂಡ್ ಹಾಗೂ ಫೋಟೋ ಶೂಟ್ ಮಾಡೋದಕ್ಕೆ ಇನ್ನೂ ಅರ್ಧ ಗಂಟೆ ಜಾಸ್ತಿ ಟೈಮ್ ಕೊಡ್ತೇವೆ. ಸುರಕ್ಷತೆಗಾಗಿ ಲೈಫ್ ಜಾಕೆಟ್ ಕೂಡ ಬೋಟ್ನಲ್ಲಿಯೇ ಸಿದ್ಧವಿರುತ್ತೆ. ಭಯಪಡುವಂತಹ ಅಗತ್ಯವಿಲ್ಲ. ಅದು ಕೂಡ ಪ್ರಥಮ ಚಿಕಿತ್ಸೆ ನೀಡಬಲ್ಲ ತರಬೇತಿಯನ್ನ ಪಡೆದಂತಹ ಅನುಭವಿ ನಾವಿಕರೇ ಬೋಟ್ ಅನ್ನ ಚಲಾಯಿಸ್ತಾರೆ. ಇನ್ನು ವಿಶೇಷವಾಗಿ ನಮ್ಮಲ್ಲಿ ನಿಮಗೆ ಬೇಕಿದ್ದಲ್ಲಿ ಸೆಲ್ಫ್ ಡ್ರೈವ್ ಕಾರ್ಗಳು ಕೂಡ ಲಭ್ಯ. ಬೈಕ್ ಬೇಕಿದ್ದರೆ ರೆಂಟ್ಗೆ ಸಿಗುತ್ತೆ. ಹಾಗೂ ನೀವು ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸಿ ಸ್ಥಳಗಳಿಗೆ ಪ್ರವಾಸ ಕೈಗೊಳ್ಳೋದಿಕ್ಕೆ ನಮ್ಮಲ್ಲಿ ವಾಹನಗಳು ಬಾಡಿಗೆಗೆ ಸಿಗುತ್ತೆ. ಅದು ಕೂಡ ರಿಯಾಯಿತಿ ದರದಲ್ಲಿ ಸಿಗುತ್ತೆ. ಒಂದು ಬೋಟ್ನಲ್ಲಿ ಒಂದು ಬಾರಿ ಹತ್ತು ಜನ ಸದಸ್ಯರು ವಿಹಾರ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ ನಮ್ಮ ಬೋಟ್. ಹೆಚ್ಚಿನ ಮಾಹಿತಿಗಾಗಿ Anil nine five three eight nine five nine two three two ಅಥವಾ Ajit seven four triple one zero six one zero one ಅಥವಾ Girish double nine eight six eight one eight two seven ನೈನ್ಗೆ ಕಾಲ್ ಮಾಡಿ. ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಬ್ಯಾಕ್ ವಾಟರ್ ಬೋಟಿಂಗ್ ಜೊತೆಗೆ wedding shooting, post wedding, adventure boat ride, sight seeing, birthday celebration ಹಾಗೂ ಫೋಟೋ ಶೂಟ್ ಅಥವಾ ಫಿಲ್ಮ್ ಶೂಟಿಗೆ ವಿಶೇಷವಾದಂತಹ ರಿಯಾಯಿತಿ ದರದಲ್ಲಿ ಸೇವೆ ಲಭ್ಯವಿದೆ. ಕರ್ನಾಟಕದಾದ್ಯಂತ ಬೇರೆ ರಾಜ್ಯಗಳಿಂದ ಹಾಗೂ ವಿದೇಶಗಳಿಂದ ಕೂಡ ಸರ್ವಶಕ್ತಿ ಬೋಟಿಂಗ್ ನಲ್ಲಿ ಶರಾವತಿ ಬ್ಯಾಕ್ ವಾಟರ್ ಬೋಟ್ ವಿಹಾರಕ್ಕೆ ಇಲ್ಲಿಗೆ ಬರ್ತಾರೆ ಹಾಗೂ ತಮ್ಮ ಸುಂದರ ಕ್ಷಣಗಳನ್ನ ಎಂಜಾಯ್ ಮಾಡಿ ಖುಷಿ ಪಡ್ತಾರೆ. ಇಲ್ಲಿ ನಿಮ್ಮ ವೀಕೆಂಡ್ಗಳನ್ನ ಅದ್ಭುತ ಕ್ಷಣಗಳೊಂದಿಗೆ ಕಳೆಯಬಹುದು ಹಾಗೂ ನಿಮ್ಮವರನ್ನ ನೀವೇ ಖುಷಿ ಪಡಿಸಬಹುದು.
ಹಲವು ವರ್ಷಗಳಿಂದ ಈ ಸೇವೆಯಲ್ಲಿ ಮುನ್ನಡೆಯುತ್ತಿರುವ ಸರ್ವಶಕ್ತಿ ಬೋಟಿಂಗ್ನವರು ಶರಾವತಿ ನದಿಯ ವಿಹಂಗಮ ಜಲಮಾರ್ಗಗಳು, ಹಚ್ಚ ಹಸಿರಿನಿಂದ ಗಮನ ಸೆಳೆಯುವ ದ್ವೀಪಗಳು, ನೀರ ಮೇಲೆ ನಿಂತು ತೇಲುವಂತೆ ಕಾಣುವ ಮ್ಯಾಂಗ್ರೋವ್ ಕಾಡುಗಳು, ಸುಂದರ ತಾವರೆ ಕೆರೆಯಲ್ಲಿ ತೇಲುತ್ತಾ ವೀಕ್ಷಣೆ ಮಾಡುವ ಅದೃಷ್ಟ, ಪ್ರಶಾಂತವಾದ ನೀರನ್ನ ಸೀಳಿ ಮುನ್ನಡೆಯುವ ಬೋಟ್ನಲ್ಲಿ ಖುಷಿಯಲ್ಲಿ ತೇಲಾಡುವಂತೆ ಅನುಭವ ನೀಡುವ ದೃಶ್ಯಗಳು ಎಲ್ಲವೂ ಈ ರೈಡ್ ನಿಮಗೆ ಸ್ವರ್ಗ ಸೃಷ್ಟಿಸುತ್ತೆ. ನೀವು ನೀಡುವ ಹಣಕ್ಕೆ ಇಲ್ಲಿ ಪೂರ್ತಿ ಸಂತೋಷದ ಅನುಭವವಾಗುತ್ತೆ. ಇಂದೇ ಭೇಟಿ ಕೊಡಿ ಸರ್ವಶಕ್ತಿ ಬೋಟಿಂಗ್, ತಾರಿಬಾಗಿಲು ರೋಡ್, ಹೊನ್ನಾವರ, ಉತ್ತರ ಕನ್ನಡ ಜಿಲ್ಲೆ. ಹೆಚ್ಚಿನ ಮಾಹಿತಿಗಾಗಿ Anil nine five three eight nine five nine two three two ಅಥವಾ Ajit seven four triple one zero six one zero one ಅಥವಾ Girish double nine eight six eight one eight two seven ನೈನ್ಗೆ ಕಾಲ್ ಮಾಡಿ ಈ ಸುವರ್ಣಾವಕಾಶದ ಲಾಭವನ್ನು ಪಡೆದುಕೊಳ್ಳಿ.